Tulunada special ಚಾನೆಲ್ಗೆ ಸ್ವಾಗತ. ನಾವು ಇವತ್ತೊಂದು ಜಾಕ್ ಫ್ರೂಟ್ನ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. Jack fruit ಅದು ಒಂದು ವರ್ಷದಲ್ಲಿ ಗಿಡ ನೆಟ್ಟು 1ರಿಂದ 2 ವರ್ಷದೊಳಗೆ ಅದು Jack fruit ಆಗ್ತದೆ, ಹಲಸಿನಕಾಯಿ ಆಗ್ತದೆ. ಅದರ ಬಗ್ಗೆ ಒಂದು ಮಾಹಿತಿ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನೋಡಿ, ಇದು ನನ್ನ ಮನೆಯಲ್ಲಿ ಆಗಿರುವಂಥದ್ದು, ಗಿಡದ ಬುಡದಲ್ಲಿ ಆಗಿರುವಂಥದ್ದು. ನಾವೆಲ್ಲ ಸಣ್ಣದಿರುವಾಗ ಅದರ ಬೇರಲ್ಲಿ ಆಗ್ತದೆ ಅಂತ ಹೇಳ್ತಾ ಇದ್ರು, ಆದರೆ ಬೇರಲ್ಲಿ ಆಗುವುದಿಲ್ಲ, ಅದು ಸುಮ್ಮನೆ ಸುಳ್ಳು. ಆದರೆ ಇದು ನೋಡಿ ಬುಡದಲ್ಲಿ ಆಗ್ತದೆ. ಇದರಲ್ಲಿ ಒಂದು ಕಡಿಮೆ ಅಂತ ಹೇಳಿದರೆ 7-8 ಆಗಿದೆ. ನಾವು ಇದು ಭಾರಿ ದೂರ ಅಲ್ಲ, ಬೆಳ್ತಂಗಡಿ ತಾಲೂಕಿನ ಹೇಡ್ಯ ಎಂಬ ಅಲ್ಲಿರುವ ಸೆಬಾಸ್ಟಿನ್ ರವರ, ಸೆಬಾಸ್ಟಿನ್ ಅಂತ ಹೇಳಿ ನಾವೊಂದು Jack fruit ಇದು ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಫುಲ್ ಅದರ ಮಾಹಿತಿ ಸಿಗ್ತದೆ. ಇದು ನಾನು ಅವರಿಂದ, ಅವರು ನಾವು ವಿಡಿಯೋ ಮಾಡಲಿಕ್ಕೆ ಹೋಗುವಾಗ ಅವರೊಂದು 2 ಗಿಡ ಕೊಟ್ಟರು. ಅದರಲ್ಲಿ ಒಂದು ಗಿಡವನ್ನು ನಾನು ಇಲ್ಲಿ ತಂದು ನೆಟ್ಟಿದ್ದು. ಈಗ ನೆಟ್ಟು 1.5 ವರ್ಷ ಆಗಿದೆ ಅಷ್ಟೇ. ಕಳೆದ ವರ್ಷದ ಸಹ ಒಂದು 2 ಆಗಿತ್ತು, ಅದು ಹಾಳಾಗಿ ಹೋಗಿದೆ. ಆದರೆ ಈ ವರ್ಷ ನೋಡಿ ಒಂದು 7ರಿಂದ 8 ಆಗಿದೆ. ಅದು ಗಿಡ ನೋಡಿ ಇಷ್ಟೇ ತೋರ ಇರುವಂಥದ್ದು ಗಿಡ, ದೊಡ್ಡ ಗಿಡ ಏನಲ್ಲ ಇದು. ಇದು ಮಾತ್ರ ಈ ಹಲಸಿನಕಾಯಿ ಭಾರಿ ದೊಡ್ಡದಾಗುವುದಿಲ್ಲ. ಒಂದು ದೊಡ್ಡ ತೆಂಗಿನಕಾಯಿ ಎಷ್ಟಾಗ್ತದೆ ಅಷ್ಟು ಅಷ್ಟು ಮಾತ್ರ ದೊಡ್ಡದಾಗುವಂಥದ್ದು, ಅದಕ್ಕಿಂತ ಜಾಸ್ತಿ ಆಗುವುದಿಲ್ಲ. ಅದರಲ್ಲಿ ಒಂದು 15ರಿಂದ 20 ಸೊಳೆ ಇರಬಹುದು, ಅದಕ್ಕಿಂತ ಜಾಸ್ತಿ ಆಗುವುದಿಲ್ಲ. ಆದರೆ ಇದು ಸಣ್ಣ ಸಣ್ಣ ಫ್ಯಾಮಿಲಿಯವರಿಗೆಲ್ಲ ಒಳ್ಳೆಯದು. ಅದು ಹಲಸಿನಕಾಯಿ ಹಾಳಾಗುವುದಿಲ್ಲ. ಅದನ್ನು ಕಾಯಿ ಇರುವಾಗಲೇ ಅದನ್ನು ಇದು ಮಾಡಿ ತಿನ್ನಲಿಕ್ಕೆ ಆಗ್ತದೆ, ಮತ್ತು ಹಣ್ಣನ್ನು ಸಹ ಇದು ತಿನ್ನಲಿಕ್ಕೆ ಆಗ್ತದೆ. ಇದರಲ್ಲಿ 2-3 ವೆರೈಟಿ ಬರ್ತದೆ. ಅದರಲ್ಲಿ ಒಂದು ಯೆಲ್ಲೋ ಕಲರ್, ರೆಡ್ ಕಲರ್ ಹಾಗೆ ಬರ್ತದೆ. ಸೊಳೆಗಳು ರೆಡ್ ಮತ್ತು ಯೆಲ್ಲೋ ಇರ್ತದೆ, ಆದರೆ ಇದು ಮಾತ್ರ ಯೆಲ್ಲೋ. ನೋಡಿ ಇಲ್ಲಿ ಆಗಿದೆ, ಈ ಕಡೆ ಎಲ್ಲ ಆಗಿದೆ ನೋಡಿ. ಒಂದು ನೋಡಿ, ಇದು ನಾನು ಸ್ವಂತ ಮನೆ ಅಲ್ಲಿಂದ ಸೆಬಾಸ್ಟಿನ್ ಅವರ ಮನೆಯಿಂದ ತಂದು ನೆಟ್ಟಿರುವಂಥದ್ದು. ನೋಡಿ ಇಲ್ಲಿ ಸ್ವಲ್ಪ ದೊಡ್ಡದಾಗಿದೆ. ಇದರಲ್ಲಿ ಮೂರು ಉಂಟು, ಒಂದು 7ರಿಂದ 8 ಆಗಿದೆ. ಅದನ್ನು ಕೀಳುವಂಥದ್ದು ಅಥವಾ ಅಂಥದ್ದೇನು ಬರುವುದಿಲ್ಲ. ಇದು ಹೆಚ್ಚಾಗಿ ಹೀಗೆ ಅಲ್ಲ, ನೆಲದಲ್ಲಿ ಹೀಗೆ ಹೋಗ್ತದೆ ಅಡ್ಡಕ್ಕೆ. ಆದರೆ ನಾನು ಅದಕ್ಕೆ ಒಂದು ಗೂಟ ಕೊಟ್ಟು ಸ್ಟ್ರೈಟ್ ಮಾಡಿ ಇಟ್ಟಿದ್ದೇನೆ. ನೋಡಿ ಇಷ್ಟೇ ತೋರಾಗಿರುವಂಥದ್ದು. ನಾನು ಇದು ನಟ್ಟು 1.5 ವರ್ಷ ಆಗಿದೆ ಅಷ್ಟೇ. ಗಿಡ ನಾನು ನೆಟ್ಟು 1.5 ವರ್ಷ, ಈಗ 1.5 ವರ್ಷದಲ್ಲಿ ಆಗಿರುವಂಥದ್ದು. ಇದರದ್ದು ಚಿಪ್ಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ, ಮತ್ತು ಬೇಯಿಸಿ ತಿನ್ನಲಿಕ್ಕೂ ಆಗ್ತದೆ. ಗುಜ್ಜೆ ಸಹ ಒಳ್ಳೆಯದಾಗ್ತದೆ, ಮತ್ತು ಹಣ್ಣು ಮಾಡಿ ಸಹ ತಿನ್ನಲಿಕ್ಕೆ ಆಗ್ತದೆ. ಇದು ಒಳ್ಳೆ ವೆರೈಟಿ. ಸಣ್ಣ ಸಣ್ಣ ಫ್ಯಾಮಿಲಿಯವರಿಗೆ ಅಂತೂ ಭಾರಿ ಒಳ್ಳೆಯದು. ಈಗೆಲ್ಲ ಈಗಿನ ಕಾಲದಲ್ಲಿ ಮರ ಹತ್ತಿ ಹಲಸಿನಕಾಯಿ ಕೀಳುವುದು ಎಲ್ಲ ಕಷ್ಟ. ಅಂಥ ಸಂದರ್ಭದಲ್ಲಿ ಇಂಥ ಸಣ್ಣ ಗಿಡದಲ್ಲಿ ಆದರೆ ಭಾಳ ಒಳ್ಳೆಯದಾಗ್ತದೆ. ಈ ಹಲಸಿನ ಗಿಡದ ನಿಮಗೆ ವೆರೈಟಿ ಮತ್ತು ಅದರ ಗಿಡ ಬೇಕು ಅಂತಾದರೆ ಬೆಳ್ತಂಗಡಿ ತಾಲೂಕಿನ ಹೇಡ್ಯ ಎಂಬಲ್ಲಿರುವ ಸೆಬಾಸ್ಟಿನ್ ಅವರ ಮನೆಯಲ್ಲಿ ಉಂಟು. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾವು ಅದರ ನಂಬರನ್ನು ಹಾಕ್ತೇವೆ. ನೀವು ಬೇಕಾದರೆ ಅವರಿಗೆ ಕಾಲ್ ಮಾಡಿ ಪಡೆದುಕೊಳ್ಳಬಹುದು.